ದಸರಾ ಪ್ರಯುಕ್ತ ಮೈಸೂರಿನಲ್ಲಿ ನಡೆಯುತ್ತಿರುವ ಪ್ಯಾರಾಮೋಟಾರ್ ಹಾರಾಟಕ್ಕೆ ಪ್ರವಾಸಿಗರಿಂದ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದೆ. ಪ್ಯಾರಾಮೋಟಾರ್ ಮೂಲಕ ಆಗಸಕ್ಕೆ ಹಾರಿ ಮೈಸೂರಿನ ಪಕ್ಷಿ ನೋಟವನ್ನು ಪ್ರವಾಸಿಗರು ಕಣ್ತುಂಬಿಕೊಳ್ಳುತ್ತಿದ್ದಾರೆ. ದೂರದರ್ಶನದೊಂದಿಗೆ ಪ್ರವಾಸಿಗರಾದ ಮಂಜುನಾಥ್, ವರ್ಷಕ್ಕೊಮ್ಮೆ ಮಾತ್ರವೇ ಇಂತಹ ಅವಕಾಶ ಸಿಗುತ್ತದೆ.
ತುಂಬಾ ಒಳ್ಳೆ ಲೇಕ್ ವ್ಯೂ ಎಲ್ಲ ಕಾಣುತ್ತೆ ಮತ್ತೆ
ಅರ್ಧದಷ್ಟು ಮೈಸೂರಿನ ವಿಹಂಗಮ ನೋಟವನ್ನು ಇದರಿಂದ ನೋಡಬಹುದಾಗಿದೆ ಎಂದರು.
ತುಂಬಾ ಚೆನ್ನಾಗಿ ಉಂಟು, ಖುಷಿ ಆಗುತ್ತೆ. ವರ್ಷಕ್ಕೆ ಒಂದೇ ಸಲ ಚಾನ್ಸ್ ಸಿಗೋದು. ಬಟ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಉಂಟು ಪ್ರೈಸಿಂಗು.
ರಾಘವೇಂದ್ರ, ಆರಂಭದಲ್ಲಿ ಕೊಂಚ ಭಯವಾದರೂ ಬಳಿಕ ಒಳ್ಳೆಯ ಅನುಭವ ನೀಡಿತು. ಕುಕ್ಕರಳ್ಳಿ ಕೆರೆಯ ನೋಟ ಆಕಾಶದಿಂದ ಅದ್ಭುತವಾಗಿತ್ತು ಎಂದರು.
ಸ್ಟಾರ್ಟಿಂಗ್ ಸ್ವಲ್ಪ ಭಯ ಇತ್ತು, ಆಮೇಲೆ ಸ್ವಲ್ಪ ಏನು ಪರವಾಗಿಲ್ಲ, ನಾರ್ಮಲ್ಲಾಗೆ ಇದು ಮಾಡೋದು ಪರವಾಗಿಲ್ಲ. ಎಲ್ಲ ಒಂದು ರೌಂಡ್ ಮೈಸೂರು ಒಂದು ಕಾಲು ಪರ್ಸೆಂಟ್ ನೋಡ್ಬೋದು, ಆ ಕುಕ್ಕರಹಳ್ಳಿ ಕೆರೆ ಅದೆಲ್ಲ ನೋಡ್ಬೋದು, ಪರವಾಗಿಲ್ಲ.
ಅಂದರೆ ಪೀಸ್ಫುಲ್ ಆಗಿ ಮೈಸೂರಲ್ಲಿ will not get that adventure anywhere.
ಸಹೀಫ್, ಮೈಸೂರು ಎಂದರೆ ಸಂಭ್ರಮ.
ಯಾಕಂದರೆ Mysuru is fun, always Mysuru is fun.
ನಗರದ ನೋಟವನ್ನು ಆಗಸದಿಂದ ನೋಡುವುದೇ ಕಣ್ಣಿಗೆ ಹಬ್ಬ ಎಂದು ಬಣ್ಣಿಸಿದರು.
ನಮ್ಮ ಹಬ್ಬ ಅಂದರೆ ನಮ್ಮ ಹಬ್ಬನೇ ಮೈಸೂರು ದಸರಾ, ಆಲ್ವೇಸ್ ಗುಡ್. ಚೆನ್ನಾಗೈತೆ ಸರ್, ಏನು ಭಯ ಅಂತ ಏನೂ ಇಲ್ಲ. It's totally depends ನೀವು ಯಾವ ಥರ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ ಅಂತ. ಸೊ ಅಡ್ವೆಂಚರಸ್ ಮಾಡೋಕೆ ಬಂದಿದ್ರೆ ಅಡ್ವೆಂಚರಸ್ ಮಾಡೇ ಮಾಡ್ತೀರಾ. ಓಕೆ, ಬೇರೆ ಕಡೆ ಪ್ಯಾರಾಗ್ಲೈಡಿಂಗ್ ಐತೆ, ಲೈಕ್ ಪ್ಯಾರಾಶೂಟು ಐತೆ, ಬಟ್ it is motor riding ಇದು. Okay fine, it is fine, ಚೆನ್ನಾಗೈತೆ. ಬಟ್ ಡ್ಯೂರೇಷನ್ ಸ್ವಲ್ಪ ಜಾಸ್ತಿ ಆಗಬೇಕಾಗಿತ್ತು, it's fine.
Ankita, ಈ ಅನುಭವವೇ ರೋಮಾಂಚನಕಾರಿಯಾಗಿತ್ತು. ಮೊದಲ ಸಲ ಪ್ಯಾರಾಮೋಟಾರ್ ಮೂಲಕ ಹಾರಾಡಿದ್ದು ಸಂತಸ ತಂದಿದೆ ಎಂದು ಹೇಳಿದರು.
ನಾನಿಲ್ಲೇ ಮೈಸೂರಲ್ಲಿ ವಿಜಯನಗರಲ್ಲಿದ್ದೀನಿ. ಸೊ ಇದನ್ನ ಟ್ರೈ ಮಾಡೋಣ ಅಂತ ಬಂದೆ. ಸಖತ್ತಾಗಿತ್ತು ಎಕ್ಸ್ಪೀರಿಯನ್ಸ್. ಫುಲ್ ಚೆನ್ನಾಗಿ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಆರ್ಚ್ ತನಕ ಕರ್ಕೊಂಡು ಹೋದ್ರು. ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸು, ಒಂಥರ ಫುಲ್ ಥ್ರಿಲ್ ಥ್ರಿಲ್ಲಿಂಗ್ ಆಗಿತ್ತು. Thank you.
ವ್ಯವಸ್ಥಾಪಕರಾದ ರಾಜೇಂದ್ರ, ನವೆಂಬರ್ ಒಂದರವರೆಗೂ ಪ್ಯಾರಾಮೋಟಾರ್ ಹಾರಾಟವನ್ನು ಪ್ರವಾಸಿಗರು ಆಸ್ವಾದಿಸಬಹುದಾಗಿದೆ.
ಸೊ ಎಕ್ಸ್ಟೆಂಡ್ ಮಾಡ್ಬೋದು, ನೋಡಬೇಕು ಏನಾಗುತ್ತೆ ಅಂತೇಳಿ. ಈಗ ಆಲ್ರೆಡಿ ಕಾಂಪಿಟೇಷನ್ಸ್ ಆಯಿತು ಹಾಗೂ ಸಾರ್ವಜನಿಕರಿಗೂ ರಾಫ್ಟಿಂಗ್ ಮತ್ತು ಕಯಾಕಿಂಗ್ ಆಲ್ರೆಡಿ ನಡೀತಾ ಇದೆ.
ಜನರಿಂದಲೂ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದೆ ಎಂದು ತಿಳಿಸಿದರು.
ಸೊ ಇದು ಒಂದನೇ ತಾರೀಕು ತನಕ ವಾಯುಸಾಹಸ ನಡೆಯುತ್ತೆ. ಇದರಲ್ಲಿ ಪ್ಯಾರಾ ಪ್ಯಾರಾಮೋಟರ್ ಹಾಗೂ ಹಾಟ್ ಏರ್ ಬಲೂನ್ ನಡೀತಾ ಇದೆ. ಇಲ್ಲಿ ಹಾಟ್ ಏರ್ ಬಲೂನ್ ಜಾಸ್ತಿ ಗಾಳಿ ಇರೋದ್ರಿಂದ ಅದು ಮಾಡೋಕ್ಕಾಗ್ತಿಲ್ಲ. ಪ್ಯಾರಾಮೋಟರ್ ಟೈಮ್ ನೋಡ್ಕೊಂಡು ಮಾಡ್ತಾ ಇದ್ದೀವಿ.